Gadag ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಕಡಕೊಳ ಗ್ರಾಮದಲ್ಲಿ ಪ್ರಸಿದ್ಧಿ ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆಯ ಪ್ರಸಿದ್ಧಿ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವತಂತ್ರ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಎಂಪಿ ಹಣಜಿ ಮಾತನಾಡಿ, ಸ್ವತಂತ್ರ ಎನ್ನುವುದು ಉನ್ನತ ಅಭಿವೃದ್ಧಿಗೆ ಪೂರಕವಾದದ್ದು. ಪಾಲಕರು ಮಕ್ಕಳಿಗೆ ಸ್ವತಂತ್ರ ಕಲಿಕಾ ಪರಿಸರ ನಿರ್ಮಾಣ ಮಾಡಿ ಉನ್ನತ ಆದರ್ಶಗಳ ರುಚಿ ಹೆಚ್ಚಿಸಬೇಕು, ಭವ್ಯ ಭಾರತದ ಶಿಲ್ಪಿಯನ್ನಾಗಿಸಬೇಕು ಎಂದರು. ಪ್ರಸಿದ್ಧಿ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಕುಮಾರಿ ಅಂಜನಾದೇವಿ ಎಂ ಮ್ಯಾಗೇರಿ ಅವರು ಮಾತನಾಡಿ, ಪಾಲಕರು ಮಕ್ಕಳಿಗೆ ಮನರಂಜನಾ ಚಟುವಟಿಕೆಗಳಿಗೆ ಮಾರು ಹೋಗದಂತೆ ತಡೆದು ಸ್ವತಂತ್ರದ ಕಲ್ಪನೆ ಮೂಡಿಸಿ ಆದರ್ಶ ಜೀವಿಯಾಗುವಂತೆ ಪ್ರೇರೇಪಿಸಬೇಕು ಎಂದರು. ಕಾರ್ಯಕ್ರಮವನ್ನು ಸಂಸ್ಥೆಯ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಶೇಖರ್ ಹೈದ್ರಿ ಅವರು ಧ್ವಜಾರೋಹಣ ಮಾಡುವುದರ ಮೂಲಕ ಉದ್ಘಾಟಿಸಲಾಯಿತು. ಶಾಲಾ ಆಡಳಿತ ಅಧಿಕಾರಿಯಾದ ಶ್ರೀಮತಿ ಸುಜಾತಾ ಹಣಜಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರಾದ ತಿಪ್ಪಣ್ಣ ಕೊಂಚಿಗೇರಿ, ಯುವ ನಾಯಕ ಧರ್ಮರಾಜ್ ಕೊಂಚಿಗೇರಿ, ಅಂದನಪ್ಪ ಗೋರಿ, ರವಿ ಗೌಡ್ರ್, ಸಿದ್ದಲಿಂಗೇಶ್ ಅಂಗಡಿ, ವೀರೇಶ್ ಕೊಂಚಿಗೇರಿ, ಸಂತೋಷ್ ಪೂಜಾರ್, ಮಂಜುನಾಥ್ ಮಾದರ್, ಆರ್ಡಿ ದುಗಾಣಿ, ಈರಣ್ಣ ಬೇಲೂರ್, ಜಲ್ಲಿಗೇರಿ, ಜಲ್ಲಿಗೇರಿ ತಾಂಡ, ನವೆ ಭಾವನೂರು, ಮಾಚೇನಹಳ್ಳಿ, ಕುಸ್ಲಾಪುರ, ಹೊಸಳ್ಳಿ ಹಾಗೂ ಕಡಕೊಳ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು. ಶ್ರೀಮತಿ ಸುಜಾತಾ ಹಣಜಿ ಸ್ವಾಗತಿಸಿದರು. ದೀಕ್ಷಿತಾ ಹೈದ್ರಿ ವಂದಿಸಿದರು. ಮುಸ್ತಾಕ್ ಅಲಿ ಕುದ್ರಿ, KARALA SATYA NEWS, Gadag.